ನಾಚಿಕೆಯದೇಕೆ ನೀಂ ಬದುಕಿನಲಿ ಸೊಗವಡಲು? ಚಾಚುದಿಹುದಾತ್ಮನಾಲಗೆಯ ದೆಸೆ ದೆಸೆಗೆ ಬಾಚಿಕೊಳಲಮೃತ ಕಣಗಳನೆಲ್ಲ ತನ್ನೆಡೆಗೆ ಸಾಜ ಸೊಗವಾತ್ಮಂಗೆ ಮಂಕುತಿಮ್ಮ.
ನಾವು ಕೆಲವೊಂದ್ಸತಿ ಆನಂದ ಪಡೋದಕ್ಕೆ, ಸುಖ ಅನುಭವಿಸೋದಕ್ಕೆ ಸ್ವಲ್ಪ ಹಿಂಜರಿತಾ ಇರ್ತೀವಿ, ನಾಚಿಕೆ ಪಟ್ಕೊಳ್ತಾ ಇರ್ತೀವಿ. ಆದರೆ ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ರೀತಿ ನಾಚಿಕೆ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಆತ್ಮ ಅನ್ನೋದು ಒಂದು ರೀತಿ ಆಯಸ್ಕಾಂತ ಥರ, ಎಲ್ಲ ಕಡೆಯಿಂದನೂ ಒಳ್ಳೊಳ್ಳೆ ವಿಷಯಗಳನ್ನ, ಸುಖವನ್ನ ಪಡ್ಕೊಳ್ಳೋದಿಕ್ಕೆ ಹಾತೊರಿತಾ ಇರುತ್ತೆ. ತನ್ನ ತೋಳ್ಬಲನೆಲ್ಲ ಎಲ್ಲ ಕಡೆ ಚಾಚ್ಬಿಟ್ಟಿದೆ ಆತ್ಮ. ಎಲ್ಲ ಕಡೆಯಿಂದಲೂ ಒಳ್ಳೆ ವಿಷಯಗಳು, ಸುಖವನ್ನು ಕೊಡುವಂತಹ ವಿಷಯಗಳು ಬರ್ತಾ ಇರಲಿ, ನನ್ನ ಆತ್ಮಕ್ಕೆ ಅದು ಸಿಗ್ತಾ ಇರಲಿ ಅಂಥೇಳಿ ಹಾತೊರಿತಾನೆ ಇರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಸುಖವನ್ನು ಅನುಭವಿಸ್ಬೇಕು. ನಮಗೆ ಬಹಳ ಸಹಜವಾಗಿಯೇ ಸುಖ ಸಿಗ್ತಾ ಇರುತ್ತೆ. ಯಾರು ಚಿಕ್ಕ ಪುಟ್ಟ ವಿಷಯದಲ್ಲೂ ಕೂಡ ಒಂದು ಸುಖ ಕಾಣ್ಬೋದು, ಕಷ್ಟಗಳಲ್ಲೂ ನಾವು ಸುಖವನ್ನು ಕಾಣ್ಬೋದು. ಅದನ್ನೇ ಗುಂಡಪ್ಪನವ್ರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಏನನ್ಸುತ್ತೆ ನಿಮಗೆ? ನಮಸ್ಕಾರಗಳು.
ನಮಸ್ಕಾರಗಳು.